Hi friends, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ನಾಲ್ಕನೇ ಸಾಧನಾ ಪರೀಕ್ಷೆ ಅಂದರೆ ಎಫ್ ಎ ನಾಲ್ಕರ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಲ್ಲ ವಿಷಯಗಳಲ್ಲಿ ಹಾಕಿದ್ದೀವಿ, ಕೇವಲ ಇಂಗ್ಲೀಷ್ ಒಂದು ಬರಬೇಕು, ಅದು ಕೂಡ ಬೇಗನೆ ಹಾಕ್ತೀನಿ ಅಂತ ಹೇಳ್ತಾ ಸೊ ಲೈಕ್, ಶೇರ್ ಮತ್ತು ಕಮೆಂಟ್ ಪಕ್ಕ ಹೈಪ್ ಇದೆ, ಹೈಪನ್ನು ಒತ್ತಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಸೊ ನಿಮಗೆ ಪ್ರಿಪ್ರೇಟ್ರಿಗೆ ಬೇಕಾಗಿರ್ತಕ್ಕಂಥ ಒಂದು ಪಾಸಿಂಗ್ ಪ್ಯಾಕೇಜು, ಕ್ವಶನ್ ಪೇಪರ್ ಎಲ್ಲವುಗಳು ಕೂಡ S S L C twenty twenty six model question paper key answer ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಮಾಡಿದ್ದೀವಿ. ಅಲ್ಲಿ ಎಲ್ಲ ವಿಡಿಯೋಗಳು ನಿಮಗಾಗಿ ವೇಟ್ ಮಾಡ್ತಾ ಇದ್ದಾವೆ. ಸೊ ಹೋಗಿ ಪಾಸಿಂಗ್ ಪ್ಯಾಕೇಜ್ ವಿಡಿಯೋಗಳನ್ನು ನೋಡ್ಬೋದು, ಚೆನ್ನಾಗಿ ನಿಮಗೆ ಅಂಕಗಳು ಸಿಕ್ಕೇ ಸಿಗ್ತದೆ. ಇದು ನಾಲ್ಕನೇ ಎಫ್ ಎ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಕೊಟ್ಟಿರ್ತಕ್ಕಂಥದ್ದು ಜ್ಞಾನಕ್ಕೆ ಆರು ಅಂಕ, ತಿಳುವಳಿಕೆಗೆ ಆರು, ಅಭಿವ್ಯಕ್ತಿಗೆ ಎಂಟು, ಒಟ್ಟಾರೆ ಇಪ್ಪತ್ತಂಕ. ಪ್ರಶ್ನೆ ಪ್ರಕಾರಗಳನ್ನು ನೋಡೋದಾದರೆ ವಸ್ತುನಿಷ್ಠದು ಆರಿದಾವೆ, ಕಿರು ಉತ್ತರದು ಹತ್ತಂಕ, ದೀರ್ಘ ಉತ್ತರದು ನಾಲ್ಕಂಕ, ಒಟ್ಟಾರೆ ಇಪ್ಪತ್ತಂಕ. ಇನ್ನು ಕಠಿಣತೆ ಮಟ್ಟ ನೋಡೋದಾದರೆ ಸರಳದಲ್ಲಿರ್ತಕ್ಕಂಥದ್ದು ಆರಂಕ, ಸಾಧಾರಣ ಹತ್ತಂಕ, ಕಠಿಣ ನಾಲ್ಕಂಕ, ಸೊ ಒಟ್ಟಾರೆ ಇಪ್ಪತ್ತಂಕ. ಇನ್ನು ಪಾಠವಾರು ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಲಂಡನ್ ನಗರದಲ್ಲಿ ಒಂದು ಅಂಕದ ಎರಡು, ಎರಡು ಅಂಕದ ಒಂದು, ಮೂರು ಪ್ರಶ್ನೆ ನಾಲ್ಕಂಕ. ಅಗ್ನಿಭೂತಿ ವಾಯುಭೂತಿಯರ ಕಥೆಯಲ್ಲಿ ಒಂದು ಅಂಕದ ಎರಡು, ನಾಲ್ಕು ಅಂಕದ ಒಂದು, ಮೂರು ಪ್ರಶ್ನೆ ಆರಂಕ. ವೀರಲವ ಪದ್ಯಪಾಠದಲ್ಲಿ ಒಂದು ಅಂಕದ ಒಂದು, ಎರಡು ಅಂಕದ ಒಂದು, ಎರಡು ಪ್ರಶ್ನೆ ಮೂರಂಕ. ಕೆಮ್ಮನೆ ಮೀಸೆ ಒತ್ತನೆ ಪದ್ಯಪಾಠದಲ್ಲಿ ಒಂದು ಅಂಕದ ಒಂದು, ಎರಡು ಅಂಕದ ಒಂದು, ಎರಡು ಅಂಕ, ಎರಡು ಪ್ರಶ್ನೆ ಮೂರಂಕ. ನಾನು ಪ್ರಾಸ ಬಿಟ್ಟ ಕಥೆಯಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ. ಶುಕನಾಸನ ಉಪದೇಶದಲ್ಲಿ ಕೂಡ ಎರಡು ಅಂಕದ ಒಂದು ಪ್ರಶ್ನೆ. ಸೊ ಟೋಟಲಿ ಏನಾಗಿತ್ತಂತಂದರೆ ಒಂದು ಅಂಕದ ಆರು ಪ್ರಶ್ನೆ, ಎರಡು ಅಂಕದ ಐದು, ನಾಲ್ಕು ಅಂಕದ ಒಂದು, ಹನ್ನೆರಡು ಪ್ರಶ್ನೆ, ಇಪ್ಪತ್ತು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಇದು ಆಗಿದೆ. ಸೊ ಇದು ಕ್ವಶನ್ ಪೇಪರ್ ಇತ್ತು. ಸೊ ಡೈರೆಕ್ಟಾಗಿ ಕೀ ಆನ್ಸರ್ ಪೇಜ್ಗೆ ಬರ್ತೀನಿ. ನಾಲ್ಕನೇ ಸಾಧನಾ ಪರೀಕ್ಷೆ ಎಲ್ ಬಿ ಎ ಆಧಾರವಾಗಿಟ್ಟುಕೊಂಡು ರಚಿಸಿರುವ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳು. ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ, ಇಪ್ಪತ್ತು ಅಂಕ, ಅರವತ್ತು ನಿಮಿಷದ ಸಮಯ. ಫಸ್ಟ್ ಮೇನ್ಸಲ್ಲಿ ಎರಡು ಬಹು ಆಯ್ಕೆ ಪ್ರಶ್ನೆಗಳಿದಾವ. ಮನೆ ಮಠ ಇಲ್ಲಿರುವ ವ್ಯಾಕರಣಾಂಶ ಅಂತ ಕೇಳಿದ್ರು. ಎ ದ್ವಿರುಕ್ತಿ, ಬಿ ಜೋಡು ನುಡಿ, ಸಿ ಅನುಕರಣಾವ್ಯಯ, ಡಿ ಅವ್ಯಯ. So the right answer is option B ಜೋಡು ನುಡಿ. ಪ್ರಶ್ನೆ ಎರಡು, ಅಂಜಿಕೆ ಪದ ಈ ವ್ಯಾಕರಣಾಂಶಕ್ಕೆ ಸೇರಿದೆ ಅಂತ ಕೇಳಿದ್ರು. ಎ ಕೃದಂತನಾಮ, ಬಿ ಕೃದಂತ ಭಾವನಾಮ, ಸಿ ಕೃದಂತಾವ್ಯಯ, ಡಿ ತದ್ದಿತಾಂತ ಭಾವನಾಮ. So the right answer is option B ಕೃದಂತ ಭಾವನಾಮ is the right answer. ಇನ್ನು ಸಂಬಂಧೀಕರಣದಲ್ಲಿ ಎರಡು ಪ್ರಶ್ನೆಗಳಿರ್ತವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಕಟ್ಟ ಕಡೆಗೆ ಅನ್ನೋದು ಕಡೆಗೆ ಕಡೆಗೆ ಆಗಿ ಬರೆದ್ರೆ ಬಟ್ಟ ಬಯಲು ಅಂತಕ್ಕದ್ದನ್ನು ಹೇಗೆ ಬರಿಬಹುದು ಅಂತ ಕೇಳಿದ್ದಾರೆ. ಅದನ್ನು ಬಯಲು ಬಯಲು ಅಂತ ಏನು ಮಾಡ್ಬೋದು, ಬಿಡಿಸಿ ಬರಿಬಹುದು. ನಾಲ್ಕನೇ ಪ್ರಶ್ನೆ, ಕನ್ನಡಿಗ ಅನ್ನೋದು ತದ್ದಿತಾಂತ ನಾಮ ಆದರೆ ಪೆರ್ಮೆ ಅನ್ನೋದು ಏನು ಅಂತ ಕೇಳಿದ್ದಾರೆ. ಸೊ ಪೆರ್ಮೆ ಅಂದರೆ ಇದು ತದ್ದಿತಾಂತ ಭಾವನಾಮದಲ್ಲಿ ಬರೋದು. ಒಂದಂಕದ ಎರಡು ಪ್ರಶ್ನೆಗಳಿದ್ದಾವೆ. ವಾಲ್ಮೀಕಿ ಋಷಿಗಳು ಎಲ್ಲಿಗೆ ಹೋಗಿದ್ದರು ಅಂತ ಕೇಳಿದ್ದಾರೆ. ಸೊ the answer is Valmiki ಋಷಿಗಳು ವರುಣನ ಲೋಕಕ್ಕೆ ಹೋಗಿದ್ದರು ಅನ್ನೋದು ಉತ್ತರ.
ಕುಂಭ ಸಂಭವ ಎಂದು ಯಾರನ್ನು ಕರೆಯಲಾಗಿದೆ ಅಂತ ಕೇಳಿದ್ದಾರೆ. ಸೊ ಕುಂಭ ಸಂಭವ ಅಂತ ದ್ರೋಣಾಚಾರ್ಯರನ್ನು ಕರೆದಿದ್ದಾರೆ. ಇನ್ನು ಎರಡು ಅಂಕದ ಪ್ರಶ್ನೆಗಳು. ಸೊ ಇದನ್ನು ಮೂರರಿಂದ ನಾಲ್ಕು ವಾಕ್ಯಗಳ ಉತ್ತರಗಳನ್ನು ಬರಿಬೇಕು. So totally two questions, four mark. ಪ್ರಶ್ನೆ ಏಳು, ಪೈಗಳ ತಮ್ಮನ ನೂಲು ಮದುವೆ ದಿನ ಏನೇನು ಸಿದ್ಧತೆಗಳಾಗುತ್ತಿದ್ದವು ಅಂತ ಕೇಳಿದ್ದಾರೆ. ಆನ್ಸರ್ is, ಪೈಗಳ ತಮ್ಮನ ನೂಲು ಮದುವೆ ದಿನ ಅಂಗಳದಲ್ಲಿ ಒಂದು ಕಡೆಯಲ್ಲಿ ಲಡ್ಡುಗೆಗಳನ್ನು ಕಟ್ಟುತ್ತಿದ್ದರು, ಮತ್ತೊಂದು ಕಡೆ ಮಂಡಿಗೆಗಳನ್ನು ಮಡಚುತ್ತಿದ್ದರು, ಬೇರೊಂದು ಕಡೆ ಸೇವಿಗೆಯನ್ನು ಒತ್ತುತ್ತಿದ್ದರು. ಹೀಗೆ ಇನ್ನೂ ಮುಂತಾದ ಸಿದ್ಧತೆಗಳನ್ನು ಮಾಡ್ತಾ ಇದ್ರು ಅಂತ ಬರೆದ್ರೆ ಸಾಕು. ಇನ್ನು ರಾಜರ ಪ್ರಕೃತಿ ಹೇಗಿರ್ತದೆ ಅಂತ ಕೇಳಿದ್ದಾರೆ. ಸೊ the answer is, ರಾಜರ ಪ್ರಕೃತಿಯು ಅಹಂಕಾರದ ದಾಹ, ಜ್ವರ ತಲೆಗಡರಿ ಅವರ ಬಗೆಯಲ್ಲಿ ಕತ್ತಲು ತುಂಬಿರ್ತದೆ. ಇದು ಎಲ್ಲ ದುಡ್ಡಿನ ಮಹಿಮೆ. ದುಡ್ಡು ದುರಭಿಮಾನದ ತವರು. ದುಡ್ಡಿನ ಪೈತ ಅಡರಿದವರಿಗೆ ಜಗತ್ತೆಲ್ಲ ಕ್ಷುದ್ರವಾಗಿ ಕಾಣ್ತದೆ. ರಾಜ್ಯ ಎನ್ನುವುದು ಒಂದು ವಿಷ, ಅದರ ಅಧಿಕಾರದ ಸೋಂಕು ತಾಗಿದವರಿಗೆಲ್ಲ ಬುದ್ಧಿ ಮಂಕಾಗೇ ಬಿಡ್ತದೆ. ಇನ್ನು ಸಂದರ್ಭ ಮತ್ತು ಸ್ವಾರಸ್ಯ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡಂಕ. ಪ್ರಶ್ನೆ ಒಂಬತ್ತು, ಜನಕಿಯ ಮಗನಿದಕ್ಕೆ ಬೆದರುವನೇ ಅಂತ ಇದೆ. ಸೊ ಫಸ್ಟ್ ಆಯ್ಕೆ ಏನು ಬರೀತೀರಂದರೆ, ಪ್ರಸ್ತುತ ಸಾಲನ್ನು ಕವಿ ಶ್ರೀ ಲಕ್ಷ್ಮೀಶ ವಿರಚಿತ ಜೈಮಿನಿ ಭಾರತ ಎಂಬ ಮಹಾಕಾವ್ಯದಿಂದ ಆಯ್ದ ವೀರಲವ ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ವೀರಲಮನು ವೀರಲವನು ಆಶ್ರಮದ ತೋಟವನ್ನು ಧ್ವಂಸ ಮಾಡಿದ. ಶ್ರೀರಾಮನ ಯಜ್ಞಾಂಶದ ಹಣೆಯಲ್ಲಿದ್ದ ಪಟ್ಟಿಯ ಬರಹವನ್ನು ಓದಿ ಅದನ್ನು ಕಟ್ಟಿ ಹಾಕಲು ನಿರ್ಧರಿಸಿ ತನ್ನ ಉತ್ತರ್ಯದಿಂದ ಯಜ್ಞಾಂಶವನ್ನು ಬಾಳೆಯ ಗಿಡಕ್ಕೆ ಕಟ್ಟಿ ಹಾಕುತ್ತಾನೆ. ಲವನು ಕುದುರೆಯನ್ನು ಕಟ್ಟಿ ಹಾಕಿರೋದನ್ನು ಕಂಡು ಹೆದರಿದ ಲವನ ಸಂಗಡಿಗರಾದ ಮುನಿಪುತ್ರರು ಕುದುರೆಯನ್ನು ಬಿಡು ಎಂದು ಲವನಿಗೆ ಹೇಳುತ್ತಾರೆ. ಆ ಸಂದರ್ಭದಲ್ಲಿ ಈ ಮಾತನ್ನು ಲವ ಮುನಿಪುತ್ರರಿಗೆ ಹೇಳ್ತಾನೆ. ಸ್ವಾರಸ್ಯ, ಸೀತೆಯ ಮಗನಾದ ಲವನಲ್ಲಿ ಕ್ಷತ್ರಿಯ ಸಹಜವಾಗಿರುವ ಧೈರ್ಯದ ಗುಣ ಸ್ವಾರಸ್ಯಪೂರ್ಣವಾಗಿ ಪ್ರಸ್ತುತ ಮಾತಿನಲ್ಲಿ ಮೂಡಿ ಬಂದಿದೆ ಅಂತ ಬರೆದ್ರೆ ಸಾಕು. ಇನ್ನು ಮುಂದಿನ ವಾಕ್ಯ ಹೊತ್ತು ಹೊತ್ತು ಹೊತ್ತೇ ಹಣ ಅಂತ ಇದೆ. ಎಸ್ ಆಯ್ಕೆ, ಪ್ರಸ್ತುತ ವಾಕ್ಯವನ್ನು ವಿಕೃ ಗೋಕಾಕ್ ಅವರು ಬರೆದಿರುವ ಸಮುದ್ರದಾಚೆಯಿಂದ ಪ್ರವಾಸ ಕಥನದಿಂದ ಆಯ್ದ ಲಂಡನ್ ನಗರ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಲೇಖಕರು ತಮ್ಮ ಲಂಡನ್ ನಗರದ ಪ್ರವಾಸದ ಅನುಭವಗಳನ್ನು ದಾಖಲಿಸುತ್ತಾ ಲಂಡನ್ನಿನ ಬೀದಿಯಲ್ಲಿ ಲಕ್ಷಾನುಲಕ್ಷ ಜನರು ಅವಸರದಿಂದ ಓಡುತ್ತಾರೆ. ವಿದೇಶಗಳಲ್ಲಿ ಜನರು ಸಮಯವನ್ನು ವ್ಯರ್ಥ ಮಾಡದೆ ಅದರ ಸದ್ವಿನಿಯೋಗ ಮಾಡಿಕೊಳ್ಳುತ್ತಾ ದುಡಿದು ಹಣ ಗಳಿಸ್ತಾರೆ. ಇದು ಅಕ್ಷರಶಃ ವಿಲಾಯತಿಯಲ್ಲಿ ನಿಜವಾಗಿದೆ ಎಂದು ಹೇಳೋ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳ್ತಾರೆ. ಸ್ವಾರಸ್ಯ, ಲಂಡನ್ ವಾಣಿಜ್ಯ ನಗರವಾಗಿದ್ದು ಹಣ ಸಂಪಾದನೆಯ ಮುಖ್ಯ ಗುರಿಯಾಗಿದೆ. ಇಲ್ಲಿ ಹಣದ ಪ್ರಾಶಸ್ತ್ಯವನ್ನು ಸಮಯಕ್ಕೆ ನೀಡ್ತಾರೆ. ಸಮಯ ಬಹಳ ಅಮೂಲ್ಯವಾದದ್ದು. ವಿದೇಶಗಳಲ್ಲಿ ಜನರು ಸಮಯವನ್ನು ವ್ಯರ್ಥ ಮಾಡದೆ ಕಾರ್ಯಪ್ರವೃತ್ತರಾಗಿರೋದು ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ ಅಂತ ಬರೆದ್ರೆ ಸಾಕು. ಇನ್ನು ಎರಡು ಅಂಕದಲ್ಲಿ ಕವಿ ಕಾವ್ಯ ಪರಿಚಯವನ್ನು ಕೇಳಿತ್ತು ಪಂಪ. ಕಾಲ ಸಾಮಾನ್ಯ ಶಕವರ್ಷ ಒಂಬೈನೂರ ನಲವತ್ತೊಂದು, ಸ್ಥಳ ವೆಂಗಿ ಮಂಡಲದ ವೆಂಗಿಪಳು.
ಇನ್ನು ಕೃತಿಗಳನ್ನು ನೋಡೋದಾದರೆ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಅಂತ ಇದೆ. ಸೊ ಇವ್ರಿಗಿರ್ತಕ್ಕಂಥ ಅಭಿಧಾನ ಅಥವಾ ಬಿರುದು ಅಂದರೆ ಸರಸ್ವತಿ ಮನಿಹಾರ, ಸಂಸಾರ ಸಾರೋದಯ ಮತ್ತು ಕವಿತಾ ಗುಣಾರ್ಣವ ಅಂತ ಬರೆದ್ರೆ ಸಾಕು. ಲಾಸ್ಟ್ ಫೋರ್ ಮಾರ್ಕ್ ಪ್ರಶ್ನೆ ಇತ್ತು, ಸಪ್ತ ವ್ಯಸನಿಗಳಾಗಿದ್ದ ಅಗ್ನಿಭೂತಿ ವಾಯುಭೂತಿಯರು ಪಂಡಿತರಾದ ಬಗೆಯನ್ನ ನಿಮ್ಮ ಮಾತುಗಳಲ್ಲಿ ಬರೀರಿ ಅಂತ ಕೇಳಿದ್ದಾರೆ. ಎಸ್, ಕೌಸಂಬಿಯನ್ನಾಳ್ತಕ್ಕಂಥ ಅತಿಬಳ ರಾಜನ ಮಂತ್ರಿ ಸೋಮಶರ್ಮ ಮತ್ತು ಆತನ ಹೆಂಡತಿ ಕಾಶ್ಯಪಿಯ ಮಕ್ಕಳಾದ ಅಗ್ನಿಭೂತಿ ವಾಯುಭೂತಿಯರು ತಂದೆ ತಾಯಿಯರ ಮಾತಿಗೆ ಕಿವಿಗೊಡದೆ ಯಾವ ವಿದ್ಯೆಯನ್ನು ಕಲಿಯದೆ ತಂದೆ ಕೂಡಿಟ್ಟ ಹಣವನ್ನು ಪೋಲು ಮಾಡುತ್ತಾ ಸಪ್ತವ್ಯಸನಗಳಿಗೆ ತುತ್ತಾಗ್ತಾರೆ. ಸೋಮಶರ್ಮನ ಮರಣದ ನಂತರ ರಾಜನು ಮಕ್ಕಳನ್ನು ಅರಮನೆಗೆ ಕರೆಸಿಕೊಂಡು ಸತ್ಕರಿಸಿ ಸಂತಾಪವನ್ನು ಸೂಚಿಸಿ ಕಳಿಸ್ತಾನೆ. ಕೆಲವು ದಿವಸಗಳು ಕಳೆದ ಮೇಲೆ ಮತ್ತೆ ಅವರಿಬ್ಬರನ್ನ ರಾಜನು ಅರಮನೆಗೆ ಕರೆದುಕೊಂಡು ನೀವು ಯಾವ ವಿದ್ಯೆಗಳನ್ನು ಬಲ್ಲಿರಿ ಅಂತ ವಿಚಾರಿಸ್ತಾನೆ. ಅವರು ತಲೆ ತಗ್ಗಿಸಿ ಉತ್ತರ ಕೊಡಲಾರದೆ ಕಣ್ಣೀರನ್ನು ಸೂಸ್ತಾರೆ. ನಾಚಿಕೆಯಿಂದ ಕಾಲಿನ ಬೆರಳುಗಳನ್ನು ನೆಲದ ಮೇಲೆ ಗೀರತೊಡಗ್ತಾರೆ. ರಾಜಸಭೆಯಲ್ಲಿದ್ದವರೆಲ್ಲ ರಾಜನನ್ನು ಕುರಿತು ಇವರು ಕಡುಮೂರ್ಖರು, ಇವರು ವಿದ್ಯೆಯನ್ನು ಅರಿಯರು, ಇವರು ಸಪ್ತವ್ಯಸನದಲ್ಲಿ ಮುಳುಗಿದ್ದಾರೆ ಎಂದು ನಿವೇದಿಸಿದರು. ಇದನ್ನು ಕೇಳಿದ ರಾಜ ಅವರನ್ನು ಮೂರ್ಖರೆಂದು ತೀರ್ಮಾನಿಸಿ ಅಲ್ಲಿಂದ ಓಡಿಸಿದ. ಅಪಮಾನಗಂಡ ಅಗ್ನಿಭೂತಿ ವಾಯುಭೂತಿಯರು ತಮ್ಮ ತಾಯಿಗೆ ನಾವು ಚಿಂದಿಯನ್ನುಟ್ಟು ಭಿಕ್ಷಾಟನೆ ಮಾಡಿಕೊಂಡು ನಾವು ಓದುವೆವು ಎಂದು ದೈನ್ಯರಾಗಿ ತಿಳಿಸ್ತಾರೆ. ಮಕ್ಕಳ ಮಾತುಗಳನ್ನು ಕೇಳಿದ ಕಾಶ್ಯಪಿ ಇವರನ್ನ ಮಗಧ ದೇಶದ ರಾಜಗೃಹದ ದೊರೆ ಸುಬಲನ ಮಂತ್ರಿಯಾಗಿರೋ ತನ್ನ ಸಹೋದರ ಸೂರ್ಯಮಿತ್ರನ ಬಳಿ ಕಳುಹಿಸಿದರೆ ಇವ ಅವನು ಇವರನ್ನು ಯೋಗ್ಯರನ್ನಾಗಿ ಮಾಡ್ತಾನೆ ಅಂತ ನಿರ್ಧರಿಸ್ತಾಳೆ. ಎಲ್ಲ ವಿಚಾರವನ್ನ ಪತ್ರವೊಂದರಲ್ಲಿ ಬರೆದ ಸೋದರ ಸೂರ್ಯಮಿತ್ರನಿಗೆ ಇದನ್ನು ಕೊಡಿ ಎಂದು ಹೇಳಿ ಮಕ್ಕಳಿಬ್ಬರನ್ನ ಕಳಿಸಿಕೊಡ್ತಾಳೆ. ಪತ್ರವನ್ನು ಓದಿದ ಸೂರ್ಯಮಿತ್ರ ಅಗ್ನಿಭೂತಿ ಮತ್ತು ವಾಯುಭೂತಿಯರು ತಾನು ಅವರ ಸೋದರ ಮಾವನೆಂಬ ಸಲುಗೆಯಿಂದ ಮೊದಲಿನಂತೆ ಗರ್ವಿಷ್ಠರಾಗಿ ಕೆಟ್ಟು ಹೋಗುವರೆಂದು ಭಾವಿಸಿ ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ, ಅಲ್ಲದೆ ನೀವು ಯಾರಾದರೂ ಆಗಿರಿ, ವಿದ್ಯೆ ಕಲಿಯುವ ಆಸೆಯಿಂದ ಬಂದಿರುವಿರಿ, ನೀವು ಕಟ್ಟುನಿಟ್ಟಿನಿಂದ ಕಲಿಯುವುದಾದರೆ ನಿಮ್ಮನ್ನು ಓದುವಿಸೇನು ಎಂದು ತಿಳಿಸ್ತಾರೆ. ಅವರ ಒಪ್ಪಿಗೆಯನ್ನು ಸೂಚಿಸಿದಾಗ ಸೂರ್ಯಮಿತ್ರನು ಅಗ್ನಿಭೂತಿ ವಾಯುಭೂತಿಯರಿಗೆ ಒಂದು ಕ್ಷಣವೂ ಬಿಡುವು ಕೊಡದ ಹಗಲಿರುಳನ್ನದೇ ಓದಿಸ್ತಾನೆ. ಸೂರ್ಯಮಿತ್ರರಿಂದ ಅವರು ಏಳೆಂಟು ವರ್ಷದೊಳಗೆ ನಾಲ್ಕು ವೇದ, ಆರು ವೇದಾಂಗ, ಹದಿನೆಂಟು ಧರ್ಮಶಾಸ್ತ್ರ, ಮೀಮಾಂಸೆ, ತರ್ಕಶಾಸ್ತ್ರ, ವ್ಯಾಕರಣ, ಪ್ರಮಾಣ, ಛಂದಸ್ಸು, ಅಲಂಕಾರ, ನಿಘಂಟು, ಕಾವ್ಯ, ನಾಟಕ, ಕೌಟಿಲ್ಯನ ಅರ್ಥಶಾಸ್ತ್ರ, ಸಾಮುದ್ರಿಕ, ಶಾಲಿಹೋತ್ರ, ಪಾಳಕಾವ್ಯ, ವೈದ್ಯಶಾಸ್ತ್ರ, ಚರಕ, ಅಶ್ವಿನಿ ಮತ, ಅಷ್ಟಾಂಗ ಹೃದಯ, ಸುಶ್ರುತನ ವೈದ್ಯಶಾಸ್ತ್ರ, ಜ್ಯೋತಿಷ್ಯ ಮೊದಲಾದ ಶಾಸ್ತ್ರಗಳನ್ನು ಕಲಿತು ಪಂಡಿತರಾಗ್ತಾರೆ ಅಂತ ಬರೆದ್ರೆ ಸಾಕು. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.